ನಮ್ಮ ಪ್ರತಾಪ್ ಕೊಟ್ಟಂಥ ಮಾತನ್ನು ಕೊನೆಯೂ ಕೂಡ ಉಳಿಸ್ಕೊಂಡೇ ಬಿಟ್ಟ. ಅಷ್ಟೇ ಅಲ್ಲ, ಕಲಿಯುಗದ ಕರ್ಣ ಅಂತಲೂ ಕೂಡ ಅನಿಸ್ಕೊಂಡ. ಒಬ್ಬ ಬಡ ವ್ಯಕ್ತಿಗೆ ತನ್ನ ಬೌನ್ಸರ್ ಬೈಕನ್ನು ಗಿಫ್ಟಾಗಿ ಕೊಟ್ಟು, ಅಷ್ಟೇ ಅಲ್ಲ, ಅವ್ರ ಮನೆಗೆ ಕೂಡ ಹೋಗಿ ಅವರ ತಾಯಿಯನ್ನು ಕೂಡ ಭೇಟಿ ಮಾಡಿ ಅವರ ಮನೆಯ ಸ್ಥಿತಿಯನ್ನು ನೋಡಿ ತುಂಬಾ ಭಾವುಕರಾದರು ಡ್ರೋನ್ ಪ್ರತಾಪ್. ನನ್ನ ಕೈಲಾದ ಸಹಾಯ, ಬಿಗ್ ಬಾಸಿಂದ ಗೆದ್ದಂಥ ಈ ಬೈಕನ್ನು ನಿಮಗೆ ದಾನವಾಗಿ ಕೊಡ್ತಿದ್ದೇನೆ, ತಗೊಳ್ಳಿ, ಚೆನ್ನಾಗಿದೆ, ದುಡಿದು ಮನೆಯಲ್ಲಿ ಸಾಕಿ ಮನೆ ಮತ್ತಷ್ಟು ಇಂಪ್ರೂವ್ಮೆಂಟ್ ಮಾಡಿಕೊಡಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಅಂತ ಹೇಳಿ ಡ್ರೋನ್ ಪ್ರತಾಪ್ ಹೇಳ್ತಾರೆ. ಅಷ್ಟೇ ಅಲ್ಲ, ಡ್ರೋನ್ ಪ್ರತಾಪ್ಗೆ ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಬೈಕಲ್ಲಿ ಕೂಡ ಕೂತ್ಕೊಂಡು ಹೋಗ್ತಾರೆ. ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸ್ತಾರೆ ಡ್ರೋನ್ ಪ್ರತಾಪ್. ನನಗೆ ಇದು ಕೊಡೋದು ತುಂಬಾ ಸಂತೋಷ ಇದೆ ಅಂತ ಸಹ ಹೇಳ್ಕೊಳ್ತಾರೆ. ಏನೋ ವ್ಯಕ್ತಿ ನಿಜವಾಗ್ಲೂ ನನಗೇನಾ ನನಗೇನಾ ಅಂತ ಹೇಳಿ ನಾಲ್ಕೈದು ಸಲ ಕೇಳ್ತಾರೆ. ಯಾಕೆಂದರೆ ಅವ್ರಿಗೆ ಅದು ನಂಬಲು ಕೂಡ ಅಸಾಧ್ಯವಾಗಿರುತ್ತೆ. ಹೌದು, ಸದ್ಯ ರಸ್ತೆ ಬದಿಯಲ್ಲಿರುವಂಥ ಒಂದು ಅಡುಗೆ ಗಾಡಿ, ಅಂದರೆ ಒಂದು ನಾನ್ ವೆಜ್ ಗಾಡಿಯಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡಿಕೊಂಡು ಚಿಕ್ಕ ಪುಟ್ಟ ಡೆಲಿವರಿಯನ್ನು ಮಾಡ್ತಿರ್ತಾರೆ ಸೈಕಲ್ನಲ್ಲಿ ತುಂಬಿಕೊಂಡು. ಅದರಿಂದ ಈ ಬೈಕನ್ನು ಅವರ ಟೀಮ್ ವರ್ಕರು ಇವರಿಗೆ ಕೊಡಬೇಕಾದ ಅವಶ್ಯಕತೆ ಇದೆ ಅಂತ ಹೇಳಿ ತಿಳಿಸಿದ್ದಕ್ಕೆ ಡ್ರೋನ್ ಪ್ರತಾಪ್ ಕೊಟ್ಟ ಮಾತನ್ನು ಕೊನೆಗೂ ಕೂಡ ಉಳಿಸ್ಕೊಂಡಿದ್ದಾರೆ ಅಂತಲೂ ಸಹ ಹೇಳ್ಬೋದು.